Hello friends, welcome back my channel. Friends, ಇವತ್ತೊಂದು ಟ್ಯಾಟಿಂಗ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೊಬೋದು ನೋಡಿ. ನಾನಿಲ್ಲಿ ಆರೆಳೆ ದಾರನೇ ರೆಡಿ ಮಾಡಿ ನಾಟಕ್ಕೆ ಇಟ್ಕೊಂಡಿದ್ದೀನಿ. ನೀಡಲ್ ಬಂದು 10 ಅಥವಾ 11 ಯೂಸ್ ಮಾಡ್ಕೊಬೋದು ನೋಡಿ. ಸ್ಟಾರ್ಟಿಂಗು ನೀಡಲ್ನ ಪಾಸ್ ಮಾಡಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೋಬೇಕು. ನಾನು ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮತ್ತೆ ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಲಾಕ್, ಮತ್ತು ಇನ್ನೂ 2 ಸಿಂಗಲ್ ಲಾಕ್ ಮಾಡ್ಕೊಳ್ಳೋಣ. ಸಿಂಗಲ್ ಲಾಕಿಂದನೇ ಡಿಸೈನ್ ಮಾಡ್ಕೊಳ್ಳೋಂಥದ್ದು ನಾವು. ಬೇಕಿದ್ದರೆ ಹಾಫ್ ಡಬಲ್ ಕ್ರೋಶನ ನೀವು ಟ್ರೈ ಮಾಡ್ಬೋದು ನೋಡಿ. ತುಂಬ ಈಸಿ ನೋಡಿ. ಬೇಸಲ್ಲೇ ನಾವು ಡಿಸೈನ್ ಮಾಡ್ಕೊಳ್ತಾ ಇದ್ದೀವಿ, ಅದಕ್ಕೋಸ್ಕರ ಈ ರೀತಿ 6 ಟೈಮ್ ಮಾಡ್ಕೊಳ್ಳೋಣ. ಈ ರೀತಿ single crochet 6 time, starting 6 time ಮಾಡಿಕೊಂಡು ಈ ರೀತಿ ಥ್ರೆಡ್ನ ಇಟ್ಕೊಳ್ಳಿ. ರಿಂಗ್ ಬೀಡ್ಸ್ನ ತಗೊಳ್ಳೋಣ ಫ್ರೆಂಡ್ಸ್ ನಾವು. ನೋಡಿ, ರಿಂಗ್ ಬೀಡ್ಸ್ನ ತಗೊಂಡು ನೋಡಿ, ರಿಂಗ್ ಬೀಡ್ಸ್ನ ಈ ರೀತಿ ಪ್ಲೇಸ್ ಮಾಡಿಕೊಂಡು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ಬೀಡಿಗೆ ಸೇರಿಸಿ ನೋಡಿ. ನೀಡ್ಲ ಮೇಲೆ 2 ಥ್ರೆಡ್ ಇರುತ್ತೆ, 2 ಥ್ರೆಡ್ ಸೇರಿಸಿ 1 ಮಾಡ್ಕೋಬೇಕು. ಬೀಡಿಗೆ ಸೇರಿಸಿ ಸಿಂಗಲ್ ಕ್ರೋಶೆ, ಮತ್ತೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಮತ್ತೆ ಸಿಂಗಲ್ ಕ್ರೋಶೆ. ಈ ರೀತಿ ಸಿಂಗಲ್ ಕ್ರೋಶೆಲ್ಲೇ ಫ್ರೆಂಡ್ಸ್ ಈ ಡಿಸೈನ್ ಇರುವಂಥದ್ದು. ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಈ ಬೀಡನ್ನ, ರಿಂಗ್ ಬೀಡನ್ನ ಕವರ್ ಮಾಡ್ಕೋಬೇಕು ನಾವು. ನೀಟಾಗಿ ರಿಂಗ್ ಬೀಡನ್ನ ಕವರ್ ಮಾಡ್ಕೋಬೇಕು. ನೀಡಲ್ನ ಹಾಕೋದು ರಿಂಗ್ ಬೀಡ್ ಒಳಗಡೆ, ಥ್ರೆಡ್ನ ತಗೊಳ್ಳೋದು, 2 ದಾರ ಸೇರಿಸಿ ಒಂದು ಮಾಡ್ಕೊಳ್ಳೋದು. ಈ ರೀತಿ ರಿಂಗ್ ಬೀಡ್ ಪೂರ ಈ ಸಿಂಗಲ್ ಕ್ರೋಶೆಯಿಂದ ಫಿಲ್ ಮಾಡ್ಕೋಬೇಕು ನೋಡಿ. ಈ ರೀತಿ ತುಂಬ ಈಸಿ ಇದೆ ಡಿಸೈನು ನೋಡಿ. ಈ ರೀತಿ ಫಿಲ್ ಮಾಡ್ಕೊಳ್ಳೋಣ ಫುಲ್ಲು. ಆದಷ್ಟು ಲೂಸಾಗಿ ಹಾಕ್ಕೊಳ್ಳಿ, ತುಂಬ ಟೈಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ಸ್ಟೆಪ್ ನಮಗೆ ಹಾಕ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು, ಅದಕ್ಕೋಸ್ಕರ ಲೂಸಾಗಿ ಹಾಕ್ಕೊಳ್ಳಿ. ತುಂಬ ಎಳೆದು ಟೈಟ್ ಮಾಡಿಕೊಂಡ್ರೆ ನಮಗೆ ನೀಡಲ್ನ ನೆಕ್ಸ್ಟ್ ಸ್ಟೆಪ್ಗೆ ನೀಡಲ್ನ ಪ್ಲೇಸ್ ಮಾಡೋಕ್ಕಾಗಲ್ಲ.
ನೋಡಿ, ಲಾಸ್ಟ್ ಒನ್. ಇದು ಕೌಂಟಿಂಗ್ ಏನಿಲ್ಲ ಫ್ರೆಂಡ್ಸ್, ಎಷ್ಟು ಬರುತ್ತೋ ಅಷ್ಟು ಫಿಲ್ ಮಾಡ್ಕೋಬೇಕಷ್ಟೇ ನಾವು, ಕೌಂಟಿಂಗ್ ಅಂತ ಏನಿಲ್ಲ. ನೋಡಿ, ಈ ರೀತಿ ನೀಟಾಗಿ ಫಿಲ್ ಮಾಡ್ಕೊಂಡ್ಮೇಲೆ ನೋಡಿ, ಈ ರೀತಿ ನೀಟಾಗಿ ರಿಂಗ್ ಬೀಡನ್ನ ಫಿಲ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅದರ ಪಕ್ಕದಲ್ಲೇ ಸಿಂಗಲ್ ಕ್ರೋಶೆನ ಹಾಕ್ಕೋಬೇಕು. ಇಲ್ಲೂ ಕೂಡ 6 ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸ್ಟಾರ್ಟಿಂಗು 6 ಟೈಮ್, ಮತ್ತು ರಿಂಗ್ ಬೀಡ್ ಫಿಲ್ ಮಾಡಿಕೊಂಡು ಲಾಕ್ ಮಾಡಿದ್ಮೇಲೆ ಮತ್ತೆ 6 ಟೈಮ್, ಆ ಲಾಕ್ ಮಾಡಿರೋದು ಸೇರಿಸಿ 6 ಟೈಮ್. ನೋಡಿ, 5 6 ಈ ರೀತಿ 6 ಟೈಮ್ ಆದಮೇಲೆ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೋಬೇಕು. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತು ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆ. ಫ್ರೆಂಡ್ಸ್, ಇಲ್ಲಿ ನೀವು ಹ್ಯಾಂಗಿಂಗ್ ಬೀಡ್ ಕೂಡ ಯೂಸ್ ಮಾಡ್ಕೊಬೋದು. ಮತ್ತು ಈ ಸೈಡ್ ಕೂಡ ಬೀಡಾದ ನಂತರ 6 ಟೈಮ್ ಸಿಂಗಲ್ ಕ್ರೋಶೆನ ಬಟ್ಟೆಗೆ ಸೇರಿಸಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು 6 ಸಿಂಗಲ್ ಕ್ರೋಶೆ ಆದಮೇಲೆ ಒಂದು ರಿಂಗ್ ಬೀಡನ್ನಿಟ್ಟು ಈ ರೀತಿ ಫಿಲ್ ಮಾಡಿಕೊಂಡು ಮತ್ತೆ 6 ಟೈಮ್ ಮಾಡಿಕೊಂಡು ಒಂದು ಬೀಡನ್ನ ಇಟ್ಕೊಂಡು ಮತ್ತೆ 6 ಟೈಮ್ ಸಿಂಗಲ್ ಕ್ರೋಶೆ, ಮತ್ತೆ ಒಂದು ಬೀಡನ್ನ ಇಟ್ಕೋಬೇಕು. ರಿಂಗ್ ಬೀಡನ್ನ ಇಟ್ಕೊಂಡು ಮತ್ತೆ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಪ್ಲೇಸ್ ಮಾಡಿ ಸಿಂಗಲ್ ಕ್ರೋಶೆ.
ನೋಡಿ, ಈ ರೀತಿ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೋಬೇಕು ನಾವು. ರಿಂಗ್ ಬೀಡ್ ಪೂರ ಕಂಪ್ಲೀಟ್ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆಯಿಂದ ರಿಂಗ್ ಬೀಡ್ ಪೂರ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ಫಿಲ್ ಮಾಡಿ ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, 6 ಸಿಂಗಲ್ ಕ್ರೋಶೆ ಪಕ್ಕದಲ್ಲಿ ಮತ್ತು ನಾವು ಸಿಂಗಲ್ ಕ್ರೋಶೆಗಳನ್ನ ಹಾಕ್ತಾ ಬರಬೇಕು. ಬಟ್ಟೆಗೆ ಸೇರಿಸಿ ಸಿಂಗಲ್ ಕ್ರೋಶೆನ ಮಾಡ್ತಾ ಬರಬೇಕು. ಬಿಗಿನರ್ಸ್ಗೆಲ್ಲ ಒಂದೊಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ನೀವು ಮಾಡ್ಕೊಬೋದು ಈ ಡಿಸೈನ್ನ. ನೋಡಿ, 6 ಟೈಮ್ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ ಬಟ್ಟೆಗೆ ಸೇರಿಸಿ. ಮತ್ತು 6 ಟೈಮ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೋಡಿ, ನೆಕ್ಸ್ಟ್ ಸ್ಟೆಪ್ ಹಾಕಿದಾಗ ಈ ರಿಂಗ್ ಅನ್ನೋದು ಇನ್ನೂ ಸ್ಟಿಫ್ನೆಸ್ ಆಗಿ ಕೂತ್ಕೊಳ್ಳುತ್ತೆ. ನೋಡಿ, ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು ನಾವು. ನೀವು ಇಲ್ಲಿ ಈ ರೌಂಡ್ ಬೀಡ್ ಜಾಗದಲ್ಲಿ ನೀವು ಹ್ಯಾಂಗಿಂಗ್ ಬೀಡನ್ನ ಯೂಸ್ ಮಾಡಿ, ಗೆಜ್ಜೆ ಬೀಡ್ಸ್ ಮತ್ತು ಲೀಫ್ ಬೀಡ್ಸ್ ಈ ರೀತಿ ಬೀಡ್ಸ್ಗಳನ್ನ ಯೂಸ್ ಮಾಡಿ ತುಂಬ ನೀಟಾಗಿ ಬರುತ್ತೆ. ಇನ್ನು ನನ್ನ ಹತ್ರ ಪ್ರೆಸೆಂಟಿಗೆ ಇರಲಿಲ್ಲ ಅಂತೇಳಿ ನಾನು ರೌಂಡ್ ಬೀಡನ್ನ ಇಟ್ಟಿದ್ದೀನಿ. ಮತ್ತು ಬೀಡ್ ಹಾಕ್ಕೊಂಡ ನಂತರ 6 ಟೈಮ್ ಈ ರೀತಿ ಸಿಂಗಲ್ ಕ್ರೋಶೆಗಳನ್ನ ಬಟ್ಟೆಗೆ ಸೇರಿಸಿ ಮಾಡ್ಕೋಬೇಕು. ನೋಡಿ, ನೀವು ಡಿಸೈನ್ನ ನೋಡ್ತಾ ನೀವು ಡಿಸೈನ್ ಹಾಕಿದ್ರೆ ನೀಟಾಗಿ ನಿಮ್ಗೆ ಅರ್ಥ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ 1 ಟೈಮ್ ಅಥವಾ 2 ಟೈಮ್ ನೋಡಿ, ನೀಟಾಗಿ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಮತ್ತು ರಿಂಗ್ ಬೀಡ್ ಇಟ್ಟು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳೋಣ. ರಿಂಗ್ ಬೀಡ್ ಇಟ್ಟು ಮತ್ತೆ ರಿಂಗ್ ಬೀಡ್ ಫುಲ್ಲು ಸಿಂಗಲ್ ಕ್ರೋಶೆನ ಮಾಡಿ ಮತ್ತೆ 6 ಟೈಮ್ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ ಕ್ರೋಶೆನ ಬೀಡಿಟ್ಟು ಮತ್ತು 6 ಟೈಮ್ ಸಿಂಗಲ್ ಕ್ರೋಶೆ ಮಾಡಿ ಮತ್ತೆ ಬೀಡನ್ನ ಹಾಕ್ಕೊಂಡು ಇದೇ ರೀತಿ ಮೊದಲನೇ ಸ್ಟೆಪ್ ಅನ್ನೋದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಫುಲ್ಲು ರೆಡಿ ಮಾಡ್ಕೊಂಡ್ಮೇಲೆ ನಾವು ಲಾಸ್ಟಲ್ಲೂ ಕೂಡ 6 ಟೈಮ್ ಬೀಡ್ ಆದ ನಂತರ, ರಿಂಗ್ ಬೀಡ್ ಆದ ನಂತರ 6 ಟೈಮ್ ಮಾಡಿಕೊಂಡು 2-3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿ ಎಂಡ್ ಮಾಡ್ಕೋಬೇಕು ನಾವು.
ನೋಡಿ, 2-3 ಚೈನ್ ಎಕ್ಸ್ಟ್ರಾ ಹಾಕಿ ಟೈಟ್ ಮಾಡಿ ಥ್ರೆಡ್ನ ಕಟ್ ಮಾಡಿ ಥ್ರೆಡ್ನ ಈ ರೀತಿ ಎಳ್ಕೊಂಡು ಟೈಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮೊದಲನೇ ಸ್ಟೆಪ್ ಅನ್ನೋದನ್ನು ನಾವು ಕಂಪ್ಲೀಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ನೆಕ್ಸ್ಟ್ ಸ್ಟೆಪ್ಗೂ ಕೂಡ ಪಿಂಕ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ನೀವು ಸೇಮ್ ಕಲರ್ ಬಳಸ್ಬೋದು ಬೇಕಿದ್ದರೆ, ಸಿಂಗಲ್ ಕಲರ್ ಬೇಕಿದ್ದರೆ. ಆರಳೆ ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ನೋಡಿ, ಈ ರಿಂಗ್ ಬೀಡ್ ಇದೆಯಲ್ಲ, ಈ ರಿಂಗ್ ಬೀಡ್ ಮೇಲೆ ನಾವು ಡಿಸೈನ್ನ ಹಾಕಬೇಕು. ನೋಡಿ, ಈ ರಿಂಗ್ ಬೀಡ್ ಕಾರ್ನರ್ಗೆ ಒಂದು ಕಾರ್ನರ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಪಕ್ಕದಲ್ಲಿ ಮತ್ತೊಂದು ಟೈಮ್ ಲಾಕ್ ಮಾಡ್ಕೋಬೇಕು. ನೋಡಿ, ಲಾಕ್ನ ಮಾಡಿಕೊಂಡು ಅಲ್ಲಿಂದ 3 ಚೈನ್ಸ್ ಹಾಕ್ಕೊಳ್ಳಿ ಫ್ರೆಂಡ್ಸ್. 3 ಚೈನ್ಸ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡ್ಕೊಳ್ಳಿ. ನೋಡಿ, ಈ ಸೈಡ್ ಕಾರ್ನರ್ಗೆ ಬರುತ್ತೆ. ಅಲ್ಲಿಗೆ ಒನ್ ಟೈಮ್ ಸಿಂಗಲ್ ಕ್ರೋಶನ ಮಾಡಿ ಮತ್ತೊಂದು ಟೈಮ್ ಸಿಂಗಲ್ ಕ್ರೋಶನ ಮಾಡಿ. ಪಕ್ಕ ಪಕ್ಕದೆಲ್ಲ ಗ್ಯಾಪ್ ಕಾಣಿಸುತ್ತೆ ನಿಮಗೆ ಬೀಡ್ ಮೇಲೆ. ಈ ಚೈನ್ ರೀತಿ ನಿಮಗೆ ಇಲ್ಲಿ ಗ್ಯಾಪ್ಗಳು ಕಾಣಿಸುತ್ತೆ. ಟೈಟಾಗಿ ಹಾಕ್ಕೊಂಡಿದ್ರೆ ನೀಡಲ್ ಹಾಕೋದು ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಹೇಳಿದ್ದು ನಾನು ಲೂಸಾಗಿ ಹಾಕ್ಕೋಬೇಕಂತೇಳಿ. ಟೈಟಾಗಿ ಹಾಕ್ಕೊಂಡಿದ್ರೆ ನೆಕ್ಸ್ಟ್ ಸ್ಟೆಪ್, ಈ ಸ್ಟೆಪ್ ಮಾಡೋಕ್ಕೆ ನಿಮಗೆ ಕಷ್ಟ ಆಗ್ಬೋದು. ನೋಡಿ, ಈ ರೀತಿ ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ಎರಡು ಸಿಂಗಲ್ ಕ್ರೋಶನ ಮಾಡಿಕೊಂಡು 3 ಚೈನ್ ಹಾಕಿ ಈ ಸೈಡ್ ಕಾರ್ನರ್ಗೆ, ರಿಂಗ್ ಬೀಡ್ ಈ ಸೈಡ್ ಕಾರ್ನರ್ಗೆ ನೀವು ಮತ್ತೊಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮಾಡಿಕೊಂಡು ಅಲ್ಲಿಂದ 7 ಚೈನ್ ತಗೊಳ್ಳಿ. 3 4 5 6 7, 7 ಚೈನ್ನ ತಗೊಂಡು ನೆಕ್ಸ್ಟ್ ಬೀಡ್ ಕಾರ್ನರ್ಗೆ ನೋಡಿ, ನೆಕ್ಸ್ಟ್ ಬೀಡ್ ಕಾರ್ನರ್ಗೆ ನೀವು ನೀಡಲ್ನ ಪ್ಲೇಸ್ ಮಾಡಬೇಕು. ನೀಡಲ್ನ ಪ್ಲೇಸ್ ಮಾಡಿ ಅಲ್ಲಿಂದ ಥ್ರೆಡ್ನ ತಗೊಂಡು ಅಲ್ಲಿಂದ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಅಲ್ಲಿಂದ ಮತ್ತೆ 7 ಚೈನ್ ತಗೋಬೇಕು. ನಾವು ಈ ಡಿಸೈನ್ನ 3 ಸ್ಟೆಪ್ಪಲ್ಲಿ ಬರುತ್ತೆ. ನಾನು ಎರಡೇ ಸ್ಟೆಪ್ಪಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ನಾವಿಲ್ಲಿ 2 ಟೈಮ್ 7 ಚೈನ್ ತಗೋಬೇಕು. 3 6 7, 7 ಚೈನ್ನ ತಗೊಂಡು ನೋಡಿ ಥ್ರೆಡ್ನ ಈ ರೀತಿ ಮೇಲ್ ಮಾಡ್ಕೊಳ್ಳಿ. ಮೇಲ್ ಮಾಡಿ ಇಲ್ಲಿ 2 ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅದ್ರ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ಆ ಪ್ಲೇಸಿಂದ ಎಳ್ಕೊಳ್ಳಿ.
ಉಲ್ಟಾ ತಿರ್ಗ್ಸ್ಕೊಂಡು ಬೇಕಿದ್ರೆ ಮಾಡ್ಕೊಬೋದು. ಎಳ್ಕೊಂಡು ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ. ನೋಡಿ, ಈಸಿಯಾಗಿ ನಾವು ಹಾಕ್ಕೋಬೋದು. ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಈ ಎರಡು ಚೈನಿಗೆ ಸೇರಿಸಿ ಒನ್ ಟೈಮ್ ಸಿಂಗಲ್ ಕ್ರೋಶೆ, ಎರಡು ಚೈನಿಗೆ ಸೇರಿಸಿ one time, 7 7 chain 2 times ಇದೆಯಲ್ವಾ, ಈ ಎರಡು ಚೈನಿಗೆ ಸೇರಿಸಿ ಒನ್ ಟೈಮ್ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಬೇಕಿದ್ರೆ ಹಾಕ್ಬೋದು ಫ್ರೆಂಡ್ಸ್, ಇಲ್ಲಾಂದರೆ ಸಿಂಗಲ್ ಕ್ರೋಶೆ ಮಾಡಿ ನೀವು ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಹೋಗ್ಬೋದು. ಬೇಕಿದ್ದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 7 ಚೈನ್ 2 7 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಡು ಸೇರಿಸಿ 1 ಮಾಡ್ಕೋಬೇಕು. ನಾವು ಸ್ಟಾರ್ಟಿಂಗಲ್ಲಿ ಚೈನಿಗೆ ಸೇರಿಸಿ ಸಿಂಗಲ್ ಕ್ರೋಶನ ಮಾಡಿದ್ವಲ್ಲ, ಅಲ್ಲೂ ಕೂಡ ನೀವು ಹಾಫ್ ಡಬಲ್ ಕ್ರೋಶನ ಮಾಡ್ಬೋದು. ಅಥವಾ ನಾವು ಈಗೇನು ಮಾಡ್ತಾಯಿದ್ದೀವಿ ಇಲ್ಲೂ ಕೂಡ ಹಾಫ್ ಡಬಲ್ ಕ್ರೋಶ ಬದಲು ನೀವು ಸಿಂಗಲ್ ಕ್ರೋಶನ ಮಾಡ್ಕೊಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಅದು ಸಿಂಗಲ್ ಕ್ರೋಶೆ ಮಾಡಿರೋದು ಕೌಂಟ್ ಮಾಡಿಕೊಂಡೆ 3 ಟೈಮ್ಸ್ ಆಯಿತು, 4 ಟೈಮ್ಸ್ ಆಯಿತು. ಈಗ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಳ್ಳೋಣ, ಸ್ಮಾಲ್ ಬೀಡನ್ನ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ 2 mm ಸೈಜ್ ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ತಗೊಂಡು ಥ್ರೆಡ್ಗೆ ಪಾಸ್ ಮಾಡ್ಕೊಳ್ಳಿ. ಪಾಸ್ ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 2 7 ಚೈನ್ ಕೆಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಂದು 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಡು ಸೇರಿಸಿ 1 ಮಾಡ್ಕೊಳ್ಳಿ. ಈ ರೀತಿ ಜಾಸ್ತಿ ಬೀಡ್ ಬೇಕು ಅನ್ನೋರು ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆ, ಒಂದು ಬೀಡು ಒಂದು ಸಿಂಗಲ್ ಕ್ರೋಶೆ ಈ ರೀತಿ ಮಾಡ್ಕೋತಾ ಬನ್ನಿ. ಬೀಡ್ ಬೇಡ ಅನ್ನೋರು, ಜಾಸ್ತಿ ಬೀಡ್ ಬೇಡ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ. ಸೆಂಟ್ರಲ್ ಮಾತ್ರ ಒಂದು ಬೀಡನ್ನ ಇಟ್ಕೊಂಡು ಆ ಸೈಡ್ ಈ side half double crochet 4 4 times ಮಾಡಿಕೊಂಡ್ರೆ ಅದೇ ಸಾಕು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಈ ಸೈಡ್ 4 ಸಿಂಗಲ್ ಕ್ರೋಶೆ, ಈ ಸೈಡ್ 4 ಸಿಂಗಲ್ ಕ್ರೋಶೆ ಆದಮೇಲೆ ಮತ್ತೆ ಇಲ್ಲಿ ಲಾಕ್ ಪಕ್ಕದಲ್ಲಿ ಮತ್ತೊಂದು ಲಾಕ್ನ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಮಾಡಿರ್ತೀವಲ್ಲ 7 ಚೈನ್ ಹಾಕಿ ಎರಡನೇ ಬೇರಿಂಗ್ ಬೀಡ್ಗೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸತಿ ಲಾಕ್ನ ಮಾಡಿಕೊಂಡು ಅಲ್ಲಿಂದ 3 ಚೈನ್ಸ್ನ ಹಾಕ್ಕೊಂಡು ಬೀಡ್ ಈ ಸೈಡ್ ಕಾರ್ನರ್ಗೆ, ಲೆಫ್ಟ್ ಸೈಡ್ ಕಾರ್ನರ್ಗೆ ನೀವು ಲಾಕ್ನ ಮಾಡ್ಕೋಬೇಕು.
ಲಾಕ್ನ ಮಾಡಿ ಮತ್ತೊಂದು ಟೈಮ್ ಲಾಕ್ ರೈಟ್ ಸೈಡಿನ ಲೆಫ್ಟ್ ಸೈಡ್ ನೋಡಿ. ಡಿಸೈನ್ ಈಗ ಸ್ಟಾರ್ಟ್ ಮಾಡುವಾಗ ಮಾತ್ರ 2 ಟೈಮ್ಸ್ ಮಾಡ್ಕೋಬೇಕು. ಇಲ್ಲಿ ನಾವು 1 ಟೈಮ್ ಮಾಡಿಕೊಂಡು ಮತ್ತೆ ರಿಟರ್ನ್ ಬಂದು ಡಿಸೈನ್ ಫಿಲ್ ಮಾಡಿಕೊಂಡು ಮತ್ತೆ ಮಾಡ್ಕೋಬೇಕು. ಈ ರೀತಿ ಮಾಡ್ಕೋಬೇಕು. ಮತ್ತು ಇನ್ನೂ 1 ಟೈಮ್ ಸಿಂಗಲ್ ಕ್ರೋಶೆನ ಮಾಡಿ ನಿಧಾನದಲ್ಲಿ ನೋಡಿ ಫ್ರೆಂಡ್ಸ್, ಸ್ಲೋ ಮಾಡ್ಕೊಂಡು ವೀಡಿಯೋ ಸ್ಲೋ ಮಾಡಿಕೊಂಡು ನೀಟಾಗಿ ನೋಡ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ. ಮತ್ತು 2 ಸಿಂಗಲ್ ಕ್ರೋಶೆ ಹಾಕ್ಕೊಂಡು 7 chain 2 times, 5 6 7, 7 chain ಹಾಕ್ಕೊಂಡು ನೆಕ್ಸ್ಟು ರಿಂಗ್ ಬೀಡ್ ಕಾರ್ನರ್ಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ಅಲ್ಲಿಂದ 7 ಚೈನ್ 1 ಟೈಮ್ ಲಾಕ್ನ ಮಾಡ್ಕೋಬೇಕು. 7 ಚೈನ್ ಹಾಕಿ ಲಾಕ್ ಮಾಡಿದಾಗ 1 ಟೈಮ್ ಲಾಕ್ನ ಮಾಡ್ಕೋಬೇಕು. ನೋಡಿ, 3 3 6 7 7 ಚೈನ್ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ನೋಡಿ. ಈ ಸೈಡಲ್ಲಿ ಎರಡನೇ ರಿಂಗ್ ಬೀಡಲ್ಲಿ 3 ಚೈನ್ಸ್ ಹಾಕಿ 2 ಟೈಮ್ಸ್ ಲಾಕ್ ಮಾಡಿರ್ತೀವಲ್ಲ, ಈ ಎರಡು ಲಾಕ್ ಮಧ್ಯೆ ನೀಡಲ್ನ ಹಾಕಿ ಈ ಥ್ರೆಡ್ನ ನೀಡಲ್ ಸಹಾಯದಿಂದ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಅಲ್ಲಿಗೆ ಒಂದು ಲಾಕ್ ಮಾಡಿಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡೂ ಸಿಂಗಲ್ ಕ್ರೋಶೆಗೆ ಸೇರಿಸಿ ನೀವು, ಸಾರಿ, ಎರಡು 7 ಚೈನಿಗೆ ಸೇರಿಸಿ ನೀವು ಒಂದು ಹಾಫ್ ಡಬಲ್ ಕ್ರೋಶೆ, ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಎರಡು ಸಿಂಗಲ್ ಕ್ರೋಶೆ ಕೆಳಗಿಂದ ನೀಡಲ್ನ ಹಾಕಿ ಥ್ರೆಡ್ನ ತಂದು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಗೂ ಸೇರಿಸಿ ನೀವು ಥ್ರೆಡ್ನ ಈ ರೀತಿ ಎಳ್ಕೋಬೇಕು. 4 ಟೈಮ್ಸ್ ಹಾಫ್ ಡಬಲ್ ಕ್ರೋಶೆನ ಮಾಡಿ ಒಂದು ಬೀಡನ್ನ ತಗೋಬೇಕು. ನೋಡಿ, ಈ ರೀತಿ 4 ಟೈಮ್ ಹಾಫ್ ಡಬಲ್ ಕ್ರೋಶೆನ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು. ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 4 ಟೈಮ್ ಹಾಫ್ ಡಬಲ್ ಕ್ರೋಶೆನ ಮಾಡ್ಕೋಬೇಕು. ಲೆಫ್ಟ್ ಸೈಡಲ್ಲಿ 7 ಚೈನಿಗೆ ಸೇರಿಸಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ರೀತಿ ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ ಸೇರಿಸಿ 1 ಮಾಡ್ಕೊಳ್ಳಿ.
ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 3 ಥ್ರೆಡ್ಡು ಸೇರಿಸಿ 7 ಚೈನ್ ಕೆಳಗಡೆಯಿಂದ ಹೋಗಿ 3 ಥ್ರೆಡ್ ಸೇರಿಸಿ ಒಂದು ಮಾಡಿಕೊಂಡು ನೋಡಿ, ಇದೇ ರೀತಿ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಪಕ್ಕದಲ್ಲಿ ನೋಡಿ, ರಿಂಗ್ ಬೀಡಲ್ಲಿ ಲಾಕ್ ಮಾಡಿರ್ತೀವಲ್ಲ, ಒನ್ ಟೈಮ್ 7 ಚೈನ್ ಹಾಕಿ ಅದ್ರ ಪಕ್ಕದಲ್ಲಿ ಮತ್ತೆ ಲಾಕ್ನ ಮಾಡಿಕೊಂಡು ಅಲ್ಲಿಂದ 3 ಚೈನ್ಸ್ನ ಹಾಕ್ಕೊಳ್ಳಿ. 3 ಚೈನ್ಸ್ನ ಹಾಕ್ಕೊಂಡು ಬೀಡ್ ಲೆಫ್ಟ್ ಸೈಡ್ ನೆಕ್ಸ್ಟ್ ಕಾರ್ನರ್ಗೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. 2 ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಲೆಫ್ಟ್ ಸೈಡಲ್ಲಿ ರಿಂಗ್ ಬೀಡ್ ಲೆಫ್ಟ್ ಸೈಡಲ್ಲಿ 2 ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಪಕ್ಕ ಪಕ್ಕದಲ್ಲಿ 3 ಚೈನ್ ಹಾಕ್ಕೊಂಡು 2 ಟೈಮ್ಸ್ ಸಿಂಗಲ್ ಕ್ರೋಶೆ, ಮತ್ತು ಅಲ್ಲಿಂದ 7 ಚೈನ್ ಹಾಕ್ಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡ್ಕೊಳ್ಳಿ ಇದೇ ರೀತಿ. ನೋಡಿ ಫ್ರೆಂಡ್ಸ್, ನಾನು ಇದೇ ರೀತಿ ಈ ಬೀಡ್ಗೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಇದೇ ರೀತಿ ನೀವು ಫಿಲ್ ಮಾಡ್ತಾ ಹೋಗಬೇಕು. ಈ ಡಿಸೈನ್ ಸೆಕೆಂಡ್ ಸ್ಟೆಪ್ ಡಿಸೈನ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನೋಡಿ 2 ಟೈಮ್ಸ್ ಸಿಂಗಲ್ ಕ್ರೋಶೆ ಮಾಡ್ಕೊಂಡ್ಮೇಲೆ 1 ಟೈಮ್ 7 ಚೈನು ಮಾಡಿರ್ತೀವಿ, ಹಾಫ್ ಡಬಲ್ ಕ್ರೋಶೆನ ಮಾಡಿ ಪಕ್ಕದಲ್ಲಿ ಇನ್ನೂ 1 ಟೈಮ್ ಮಾಡಿಕೊಂಡು 3 ಚೈನ್ಸ್ ರಿಂಗ್ ಬೀಡ್ ಮೇಲೆ 3 ಚೈನ್ಸ್ನ ಹಾಕ್ಕೊಂಡು 2 ಟೈಮ್ಸ್ ಸಿಂಗಲ್ ಕ್ರೋಶೆನ ಮಾಡ್ಕೊತೀವಿ. ಸ್ಟಾರ್ಟಿಂಗಲ್ಲಿ ಹೇಗೆ ಸ್ಟಾರ್ಟ್ ಮಾಡ್ಕೊಂಡ್ವೋ ಎಂಡಿಂಗ್ ಕೂಡ ಅದೇ ರೀತಿ ಮಾಡಬೇಕು. ಮಾಡಿಕೊಂಡು 1 2 3 ಚೈನ್ ಎಕ್ಸ್ಟ್ರಾ ಹಾಕಿ ಟೈಟ್ ಮಾಡಿ ಎಂಡ್ ಮಾಡ್ಕೋಬೇಕು. ನೋಡಿ, ಟೈಟ್ ಮಾಡಿ ಥ್ರೆಡ್ನ ಕಟ್ ಮಾಡಿ ಈ ರೀತಿ ಥ್ರೆಡ್ನ ಎಳ್ಕೋಬೇಕು. ಇದೇನು ಥ್ರೆಡ್ ಇದೆಯೋ ಇದನ್ನು ಈ ರೀತಿ ಈ 3 3 ಚೈನ್ ಹಾಕ್ಕೊಂಡಿದ್ದೀರಲ್ಲ ಫ್ರೆಂಡ್ಸ್, ಇಲ್ಲೆಲ್ಲ ನೀವು ಕುಚ್ಚುಗಳನ್ನ ಕಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಕುಚ್ಚನ್ನ ಕಟ್ಟಿದ್ರೆ. ನಾನು ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಸೀರೆ ಕುಚ್ಚನ್ನ ಡಬಲ್ ಕಲರ್ ಎರಡೂ ಮಿಕ್ಸ್ ಮಾಡಿ ಕಟ್ಕೊಂಡಿದ್ದೀನಿ. 100 ಎಳೆ ದಾರ ತಗೊಂಡು ಟಿಪ್ ಮಾಡಿ, ಗಮನ ಟಿಪ್ ಮಾಡಿ ಸ್ಟಾರ್ಟಿಂಗ್ಗೆ ಬ್ಯಾಕ್ ಸೈಡಿಂದ ಥ್ರೆಡ್ನ ತಂದು ಈ ರೀತಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಎಕ್ಸ್ಟ್ರಾ ಥ್ರೆಡ್ ಇತ್ತಲ್ಲ, ಅದನ್ನು ನಾನು ಕುಚ್ಚಿಗೆ ಸೇರಿಸಿ ಕಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಸ್ಟಿಫ್ ಆಗಿದೆ ಫ್ರೆಂಡ್ಸ್ ಈ ಡಿಸೈನು. ಸ್ಯಾರಿಗೆಲ್ಲ ಫ್ಲೀಟ್ಸ್ ಮಾಡಿದಾಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನಾನು ಸ್ಯಾಂಪಲ್ ಪೀಸ್ಗೆ ಹಾಕಿರೋದ್ರಿಂದ ಅಷ್ಟು ಲುಕ್ ಇಲ್ಲ, ಸ್ಯಾರಿಗೆ ಹಾಕ್ಕೊಂಡ್ರೆ ತುಂಬ ಲುಕ್ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನು. ನೋಡಿ, ಸಿಂಪಲಾಗಿ ಕ್ಯೂಟಾಗಿದೆ. ಈ ಡಿಸೈನ್ಗೆ ಫ್ರೆಂಡ್ಸ್ ನೀವು 900 ಚಾರ್ಜ್ನ ಮಾಡ್ಕೊಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡಿ. ನೀವು ಏನು ಡಿಸೈನ್ ಹಾಕ್ಕೊಳ್ಳೋಕೆ ಟೈಮ್ ತಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ನೀವು ಚಾರ್ಜ್ನ ಮಾಡ್ಕೊಬೋದು. ನೋಡಿ, ಜಾಸ್ತಿ ಬೀಡ್ ಏನು ಯೂಸ್ ಮಾಡಿಲ್ಲ, ಬಿಗ್ ಬೀಡು, ಸ್ಮಾಲ್ ಬೀಡು ಮತ್ತು ರಿಂಗ್ ಬೀಡ್ ಅಷ್ಟೇ. ಒಂದೊಂದು ಬೀಡ್ ಇಟ್ಕೊಂಡಿದ್ದೀವಿ. ರಿಂಗ್ ಬೀಡ್ ಜಾಸ್ತಿ ಬೇಕಾಗ್ಬೋದು, ನೋಡಿಕೊಂಡು ನೀವು ಡಿಸೈನ್ಗಳನ್ನ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೀವು ಇಲ್ಲಿ ಬೇಸಲ್ಲಿ ನೀವೇನು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀರೋ ಅದು ಇನ್ನೂ ಇನ್ಕ್ರೀಸ್ ಮಾಡ್ಕೊಬೋದು. ಮತ್ತು ಇಲ್ಲಿ ಚೇಂಜಸ್ ಮಾಡ್ಕೊಬೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಒಂದು ಬೀಡ್ ಬದಲು ಒಂದು ಕಂಬ, ಒಂದು ಸಿಂಗಲ್ ಕ್ರೋಶೆ ಒಂದು ಬೀಡ್ ಇಟ್ಟರು ಇನ್ನೂ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಸಿಂಪಲಾಗಿ ಯಾರಿಗೆಲ್ಲ ಇಷ್ಟ ಅಂಥವ್ರಿಗೆ ಇದು ಸೂಟಬಲ್ ಡಿಸೈನು. ಡಿಸೈನ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Thank you.